ಇವತ್ತಿನ ವಿಡಿಯೋದಲ್ಲಿ ಹುಳುಕಡ್ಡಿ, ಇಸುಬು ಹಾಗೂ ವಿವಿಧ ರೀತಿಯ ಚರ್ಮ ರೋಗವನ್ನು ಗುಣಪಡಿಸಲಿಕ್ಕೆ ಕೆಲವೊಂದು ಮನೆಮದ್ದುಗಳನ್ನು ನೋಡೋಣ ಬನ್ನಿ. ಹುಳುಕಡ್ಡಿ, ಇಸುಬು ಹಾಗೂ ಚರ್ಮ ರೋಗವನ್ನು ಗುಣಪಡಿಸಲಿಕ್ಕೆ ಒಂದು ಮುಲಾಮನ್ನು ತಯಾರಿಸ್ಕೊಳ್ಳೋಣ. ಅದಕ್ಕೆ ನಮಗೆ ಅಳಲೆಕಾಯಿ ಬೇಕಾಗಿರುತ್ತೆ. ಅಳಲೆಕಾಯಿ ನಿಮಗೆ ಈಸಿಲಿ ಮಾರ್ಕೆಟಲ್ಲಿ ಸಿಗುತ್ತೆ. ಇದನ್ನು ಹರಡು ಅಂತಾರೆ, ಹರಿತಕ್ಕೆ ಅಂತಲೂ ಕೂಡ ಕರೀತಾರೆ. ಚರ್ಮ ರೋಗವನ್ನು ಗುಣಪಡಿಸಲಿಕ್ಕೆ, ವಾಸಿ ಮಾಡಲಿಕ್ಕೆ ಇದೊಂದು ತುಂಬ ಒಳ್ಳೆಯ ಮೂಲಿಕೆ ಅಂತ ಹೇಳ್ಬೋದು. ಅಳಲೆಕಾಯಿಯನ್ನು ತಗೊಂಡು ಎಳ್ಳೆಣ್ಣೆಯಲ್ಲಿ ತೇಯ್ದುಬಿಟ್ಟು ಇದರ ಮುಲಾಮನ್ನು ತಯಾರಿಸ್ಕೊಳ್ತಾರೆ. ಇಲ್ಲ ಅಂತಂದರೆ ಅಳಲೆಕಾಯಿ ಚೂರ್ಣ ನಿಮಗೆ ಈಸಿಲಿ ಮಾರ್ಕೆಟಲ್ಲಿ ಸಿಗುತ್ತೆ. ಫೈನಾಗಿರುವಂಥ ಪೌಡರನ್ನು ತೆಗೆದುಕೊಂಡು ಬನ್ನಿ. ಸೊ ಇದ್ರ ಜೊತೆಗೆ ಎಳ್ಳೆಣ್ಣೆಯನ್ನು ಸೇರಿಸ್ಬಿಟ್ಟು ಒಂದು ಮುಲಾಮನ್ನು ತಯಾರಿಸ್ಕೊಂಡು ಡಬ್ಬಿಯಲ್ಲಿ ತುಂಬ್ಕೊಂಡು ಇಟ್ಕೊಳ್ಬೋದು. ಸೊ ನಿಮಗೆ ಬೇಕಾದ ಟೈಮಲ್ಲಿ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ದಿನಾಲು ಈ ಮುಲಾಮನ್ನು ಯೂಸ್ ಮಾಡೋದ್ರಿಂದ ನಿಮಗಾಗಿರುವಂಥ ಇಸುಬು ತುಂಬ ಬೇಗನೆ ಕಂಟ್ರೋಲಿಗೆ ಬರುತ್ತೆ, ಬೇಗ ಇದರಿಂದ ವಾಸಿಯಾಗುತ್ತೆ. ಬೇರೆ ಚರ್ಮ ರೋಗ ಇದ್ದರೆ, ತುರಿಕೆ, ಹುಳುಕಡ್ಡಿ ಇದ್ದರೂ ಕೂಡ ಇದರಿಂದ ಗುಣ ಆಗ್ತಾ ಬರುತ್ತೆ. ಅಂದರೆ ಚರ್ಮದಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆಗಳಾಗೋದು, ಗಜಕರ್ಣ ಆಗೋದು, ಅದು ಕೂಡ ಕಡಿಮೆ ಮಾಡಲಿಕ್ಕೆ ಈ ಅಳಲೆಕಾಯಿ ಬಹಳ ಒಳ್ಳೆಯದಾಗಿರುತ್ತೆ. ನೆಕ್ಸ್ಟ್ ಬಂದು ಸಾಸಿವೆಯನ್ನು ತೆಗೆದುಕೊಳ್ಳಿ. ನೀವು ಒಗ್ಗರಣೆಗೆಲ್ಲ ಸಾಸಿವೆಯನ್ನು ಬಳಸ್ತಿರಲ್ವ, ಅದೇ ಸಾಸಿವೆ ಇದು. ಈ ಸಾಸಿವೆ ಕೂಡ ಚರ್ಮ ರೋಗವನ್ನು ಗುಣಪಡಿಸಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ಸಾಸಿವೆಯನ್ನು ತಗೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ, ಅಥವಾ ಕುಟ್ಕೊಂಡು ಪೇಸ್ಟನ್ನು ಕೂಡ ನೀವು ತಯಾರಿಸ್ಕೋಬೋದು. ಸಾಸಿವೆಯ ಪೇಸ್ಟನ್ನು ಎಲ್ಲೆಲ್ಲಿ ನಿಮಗೆ ಚರ್ಮದ ಸಮಸ್ಯೆ ಇದೆಯೋ, ಎಲ್ಲೆಲ್ಲಿ ರೆಡ್ನೆಸ್ ಆಗಿದೆಯೋ, ಗುಳ್ಳೆ ಆಗಿದೆಯೋ, ಇಸುಬು ಅಥವಾ ಗಜಕರ್ಣ ಆಗಿದೆಯೋ, ಅಥವಾ ಹುಳುಕಡ್ಡೆ ಆಗಿದೆಯೋ, ಅಥವಾ ತುರಿಕೆ ಆಗ್ತಾ ಇದೆಯೋ, ಅಲ್ಲೆಲ್ಲ ನೀವು ಈ ಸಾಸಿವೆ ಪೇಸ್ಟನ್ನು ಹಚ್ಕೊಳ್ಳೋದ್ರಿಂದ ಬಹು ಬೇಗನೆ ಗುಣ ಆಗುತ್ತೆ. ಹಾಗೆ ಪದೇ ಪದೇ ಆಗ್ತಾ ಇರುವಂತಹ ಚರ್ಮ ರೋಗವನ್ನು ಕೂಡ ಇದರಿಂದ ಪ್ರಿವೆಂಟ್ ಮಾಡ್ಕೊಳ್ಬಹುದು. ಇನ್ನು ಸಿಂಪಲ್ ಹಾಗೂ ಇಫೆಕ್ಟಿವ್ ಆಗಬೇಕು ನಿಮ್ಮ ರೆಮಿಡಿ ಅಂತಂದರೆ ಜೇನುತುಪ್ಪವನ್ನು ಬಳಸ್ಕೊಳ್ಬಹುದು. ಎಲ್ಲೆಲ್ಲಿ ನಿಮಗೆ ಚರ್ಮದ ಸಮಸ್ಯೆ ಇದೆಯೋ, ಸ್ಕಿನ್ ಡಿಸೀಸ್ ಆಗಿದೆಯೋ ಅಲ್ಲಿ ಸ್ವಲ್ಪ ಜೇನುತುಪ್ಪವನ್ನು ಸವರ್ತಾ ಇರೋದ್ರಿಂದ ನಿಮ್ಮ ಚರ್ಮ ರೋಗವು ಗುಣ ಆಗುತ್ತೆ. ಇದಲ್ಲದೆ ಸೀತಾಫಲ ಇರುತ್ತಲ್ವ, ಸೀತಾಫಲ ಮರದ ಎಲೆಗಳನ್ನು ಚೆನ್ನಾಗಿ ಒಣಗಿಸ್ಕೊಳ್ಳಿ. ಎಲೆಗಳನ್ನು ಒಣಗಿಸ್ಕೊಂಡು ನೀವು ಪುಡಿ ಮಾಡ್ಕೊಳ್ಳಿ, ನುಣ್ಣಗೆ ಫೈನಾಗಿ ಪುಡಿ ಮಾಡ್ಕೊಳ್ಳಿ. ಈ ಪುಡಿಯನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಅಥವಾ ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲೆಲ್ಲಿ ನಿಮಗೆ ಚರ್ಮದ ಸಮಸ್ಯೆ ಇದೆಯೋ, ಎಲ್ಲೆಲ್ಲಿ ನಿಮಗೆ ಗುಳ್ಳೆಗಳಾಗ್ತಾ ಇದೆ, ತುರಿಕೆ ಆಗ್ತಾ ಇದೆ, ಅಥವಾ ಇನ್ಯಾವುದೇ ಚರ್ಮದ ಡಿಸೀಸ್ ಇದ್ದರೆ ಅಲ್ಲಿ ನೀವು ಹಚ್ಕೊಳ್ಳೋದ್ರಿಂದ ಬೇಗನೆ ಗುಣ ಆಗುತ್ತೆ. ಇನ್ನು ಹುಳುಕಡ್ಡಿ ತುರಿಕೆ ಆದಾಗ ತುರಿಸಿ ತುರಿಸಿ ಆ ಜಾಗದಲ್ಲಿ ಗಾಯ ಆಗಿಬಿಟ್ಟಿರುತ್ತೆ. ಹಾಗೆ ಅಲ್ಲಿ ಸ್ವಲ್ಪ ಅಲ್ಲಿ ಸ್ಕಿನ್ನೆಲ್ಲ ಹೋಗಿರುತ್ತೆ, ಹಾಗೆ ತುಂಬ ರಫ್ ಆಗಿರುತ್ತೆ. ಆವಾಗ ಏನು ಮಾಡಿ, ಆ ಹುಳುಕಡ್ಡಿ ಆಗಿರುವಂಥ ಜಾಗವನ್ನು ನಿಧಾನವಾಗಿ ನೀವು ತೊಳಿಬೇಕಾಗತ್ತೆ. ಸ್ವಲ್ಪ ಕೆರೆದು ಅಲ್ಲಿರುವಂಥ ಡೆಡ್ ಸ್ಕಿನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ನಂತರ ತುಳಸಿ ಎಲೆಯ ರಸ ತಯಾರಿಸಿ ಅಲ್ಲಿ ಆ ರಸವನ್ನು ನೀವು ಚೆನ್ನಾಗಿ ಲೇಪನ ಮಾಡಬೇಕಾಗತ್ತೆ, ಚೆನ್ನಾಗಿ ಹಚ್ಕೊಳ್ಬೇಕಾಗತ್ತೆ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ಅಲ್ಲಿರುವಂತಹ ತುರಿಕೆ ಆಗಿರ್ಬೋದು, ಹುಳುಕಡ್ಡಿಯ ಗುರುತಾಗಿರ್ಬೋದು, ಕಪ್ ಕಪ್ ಕಲೆ ಎಲ್ಲ ಆಗಿರತ್ತಲ್ವ, ಅದೆಲ್ಲವೂ ಕಡಿಮೆ ಆಗುತ್ತೆ. ಹಾಗೆ ತುರಿಕೆ ಕೂಡ ತುಂಬ ಮಟ್ಟಿಗೆ ಕಡಿಮೆ ಆಗುತ್ತೆ. ರಫ್ ಆಗಿರುವಂತಹ ಚರ್ಮವು ಸಾಫ್ಟ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಆಲೂಗಡ್ಡೆಯನ್ನು ತಗೊಳ್ಳಿ. ಆಲೂಗಡ್ಡೆಯನ್ನು ನಿಂಬೆ ರಸದಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ನೀವು ಗ್ರೈಂಡ್ ಮಾಡಬೇಕಾಗತ್ತೆ, ಅಥವಾ ಇದರ ಪೇಸ್ಟನ್ನು ತಯಾರಿಸ್ಕೊಳ್ಳಿ. ಸೊ ಇದನ್ನು ಇಸುಬು ಹಾಗೂ ಹುಳುಕಡ್ಡಿ ಹಾಗೆ ಗಜಕರ್ಣ ಇರುವಂತಹ ಜಾಗದಲ್ಲಿ ಅಥವಾ ಚರ್ಮದ ಯಾವುದೇ ಸಮಸ್ಯೆ ಇರುವಂತಹ ಜಾಗದಲ್ಲಿ ಹಚ್ಚೋದ್ರಿಂದ ಹುಣ್ಣು ಇದ್ರೂ ಕೂಡ ಗುಣ ಆಗುತ್ತೆ, ತುರಿಕೆ ಇದ್ರೂ ಕೂಡ ಗುಣ ಆಗುತ್ತೆ, ಹಾಗೂ ಏನೇ ಅಲ್ಲಿ ಗಾಯ ಆದರೂ ಕೂಡ ಗುಣ ಆಗ್ತಾ ಬರುತ್ತೆ. ಹಾಗೆ ಸಿಂಪಲಾಗಿ ಹೇಳೋದಾದರೆ ಅರಿಶಿನ ತಗೊಳ್ಳಿ. ಅರಿಶಿನಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಅಥವಾ ತೆಂಗಿನಕಾಯಿ ಎಣ್ಣೆಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಲೇಪನ ತಯಾರಿಸ್ಕೊಂಡು ಎಲ್ಲೆಲ್ಲಿ ಚರ್ಮದ ಸಮಸ್ಯೆ ಇದೆಯೋ, ತುರಿಕೆ, ಇಸುಬು, ಹುಳುಕಡ್ಡಿ ಇದೆಯೋ ಅಲ್ಲಿ ಹಚ್ಕೊಳ್ಳೋದ್ರಿಂದ ಕಡಿಮೆ ಆಗುತ್ತೆ. ತುಂಬ ಜನರಿಗೆ ಚರ್ಮ ರೋಗ ತುಂಬ ಜಾಸ್ತಿ ಇರುತ್ತೆ, ಏನಾದರೂ ಒಂದು ಡಿಸೀಸ್ ಆಗ್ತಾ ಇರುತ್ತೆ, ಅಂಥವ್ರು ನೀವು ಅನಾನಸ್ ಹಣ್ಣನ್ನು ತಿನ್ಬೋದು. ಹಾಗೆ ಅನಾನಸ್ ಹಣ್ಣಿನ ರಸವನ್ನು ಇಸುಬು ಹುಳುಕಟ್ಟಿಗೆ ಹಚ್ಚೋದ್ರಿಂದ ಬಹು ಬೇಗನೆ ಚರ್ಮ ರೋಗ ನಿವಾರಣೆ ಆಗುತ್ತೆ. ಕೊನೆಯದಾಗಿ ಕುಂಬಳಕಾಯಿಯನ್ನು ನಾವೆಲ್ಲ ಯೂಸ್ ಮಾಡ್ತೇವೆ, ಆದರೆ ಅದರ ಎಲೆ ಏನಿರುತ್ತೆ ಅಥವಾ ಸೊಪ್ಪು ಏನಾರಿರುತ್ತೆ ತುಂಬ ಜನರಿಗೆ ಅದರ ಬಗ್ಗೆ ಗೊತ್ತಿರಲ್ಲ. ಸೊಪ್ಪನ್ನು ನಾವು ಅಡುಗೆಯಲ್ಲಿ ಯೂಸ್ ಮಾಡ್ಬೋದು, ಎಳೆದಾಗಿರುವಂಥ ಸೊಪ್ಪನ್ನು. ಹಾಗೆ ಕುಂಬಳ ಸೊಪ್ಪನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಅದರ ರಸ ತೆಗೆದ್ಬಿಟ್ಟು ಅದರ ರಸವನ್ನು ಚರ್ಮಕ್ಕೆ ಲೇಪಿಸೋದ್ರಿಂದ, ಹಚ್ಕೊಳ್ಳೋದ್ರಿಂದ ಬಹು ಬೇಗನೆ ಗುಣ ಆಗುತ್ತೆ. ಹಾಗೆ ಎಂಥದೇ ಬಗೆಯ ಚರ್ಮ ರೋಗ ಇದ್ದರೂ ಕೂಡ ಗುಣ ಆಗುತ್ತೆ. ಸ್ನೇಹಿತರೆ, ಇವತ್ತಿನ ಈ ಸಿಂಪಲ್ ಆಗಿರುವಂಥ ಮನೆಮದ್ದುಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ, ನಾಲ್ಕು ಜನರಿಗೆ ಯೂಸ್ಫುಲ್ ಆಗುತ್ತೆ ಅಂತಂದರೆ ದಯವಿಟ್ಟು ಶೇರ್ ಮಾಡಿ. ಮತ್ತು ಇನ್ನುವರೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.